ಓಂ ನಮೋ ವೆಂಕಟೇಶಾಯ. ಶರವಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ಶ್ರೀನಿವಾಸನ ಭಕ್ತಾದಿಗಳಿಗೆ 1 ಲಕ್ಷ ಲಾಡು ಪ್ರಸಾದ ತಯಾರಿಕೆ ಮಾಡುವಂಥ ಕೆಲಸಕ್ಕೆ ಇವತ್ತು ಚಾಲನೆಯನ್ನು ಮಾಡಿದ್ದೀವಿ. ಈಗ ವಿನಿಯೋಗ ಮಾಡ್ತಾ ಇದ್ದೀವಿ. ನಾಳೆ ವೈಕುಂಠ ಏಕಾದಶಿ ಇರೋದ್ರಿಂದ ಬೆಂಗಳೂರು ನಗರದ ವೆಂಕಟೇಶ್ವರ ದೇವಾಲಯಗಳ ಎಲ್ಲ ಭಕ್ತಾದಿಗಳಿಗೆ ಆ ಪ್ರಸಾದ ಕೊಡಬೇಕು ಅಂತೇಳಿ ಅದನ್ನು ತಯಾರಿ ಮಾಡಿದ್ದೀವಿ. ನಂದಿನಿ ತುಪ್ಪವನ್ನೇ ತರಿಸಿ ಈ ಒಂದು ಲಡ್ಡು ತಯಾರಿಕಾ ಕೆಲಸದಲ್ಲಿ 50 ಜನ ನಮ್ಮ ಸಿಬ್ಬಂದಿಯವರು ಎಲ್ಲ ತಯಾರಿ ಮಾಡಿದ್ದಾರೆ. ಒಳ್ಳೆ ಶುಚಿ ಮತ್ತು ಗುಣಮಟ್ಟವನ್ನು ಕೊಡಬೇಕು ಅಂತೇಳಿ, ತಿರುಪತಿ ಟೇಸ್ಟನ್ನೇ ಕೊಡಬೇಕು ಅಂತೇಳಿ ಅದನ್ನು ತಯಾರಿ ಮಾಡಿದ್ದೀವಿ. ಆ ಸ್ವಾಮಿ ಇವತ್ತೇನು ವಿನಿಯೋಗ ಮಾಡೋಕ್ಕೆ ನಾನು ಎಲ್ಲ ತಯಾರಿ ಮಾಡಿ ಈಗ ತಿರುಪತಿಗೆ ಹೊರಟಿದ್ದೀನಿ. ನಾಳೆ ಬೆಳಿಗ್ಗೆ ಸ್ವಾಮಿಯ ವೈಕುಂಠ ಏಕಾದಶಿಯ ಪ್ರಯುಕ್ತ ವೈಕುಂಠ ದ್ವಾರದ ದರ್ಶನ ಕೂಡ ಪಡ್ಕೋತೀನಿ. ಅದೇ ಥರ ಎಲ್ಲರೂ ಕೂಡ ತಿರುಪತಿಗೆ ಹೋಗೋಕೆ ಆಗೋದಿಲ್ಲ, ಅವರೆಲ್ಲರಿಗೂ ಸ್ವಾಮಿಯ ಪ್ರಸಾದ ಸಿಗಬೇಕು ಅಂತ ಹೇಳಿ, ಎಲ್ಲರ ಬಾಳಲ್ಲಿ ಕೂಡ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ನೆಲೆಸಲಿ, ಆ ಸ್ವಾಮಿಯ ಆಶೀರ್ವಾದ, ಕೃಪಾ ಕಟಾಕ್ಷ ಎಲ್ಲರಿಗೂ ಸಿಗಲಿ ಅಂತೇಳಿ ಒಂದು ವಿಶೇಷ ಪ್ರಾರ್ಥನೆ ಮಾಡಿ, ಪೂಜೆ ಸಲ್ಲಿಸಿ ಈ ವಿನಿಯೋಗ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ.
ಸರ್, ಎಷ್ಟು ದೇವಸ್ಥಾನಕ್ಕೆ?
ಒಂದು 50 ದೇವಸ್ಥಾನಕ್ಕೆ ಲೆಟರ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಇವತ್ತು ಸ್ಕ್ರೂಟ್ನಿ ಮಾಡಿ, ಅದನ್ನು ಸಾಯಂಕಾಲ ಅಷ್ಟೊತ್ತಿಗೆ ಪ್ಯಾಕಿಂಗ್ ಎಲ್ಲ ಮಾಡಿ ಕಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ನಾಳೆ ಬೆಳಗ್ಗೆ ಎಲ್ಲ ಭಕ್ತಾದಿಗಳಿಗೆ ವಿನಿಯೋಗ ಆಗುತ್ತೆ.
ಬೆಂಗಳೂರು
ಬೆಂಗಳೂರು ಬೆಂಗಳೂರು ಮಾತ್ರನೇ. ಇನ್ನು ಕೆಲವರು ಹೊರಗಡೆ ಸುತ್ತಮುತ್ತ ಇರೋರೆಲ್ಲ ಕೇಳ್ತಾ ಇದ್ದಾರೆ. ನೋಡೋಣ, ಅದು ನೋಡ್ಕೊಂಡು ಡಿಸೈಡ್ ಮಾಡ್ತೀವಿ.
ಜನಕ್ಕೊಂದು ವಿಶ್ ಮಾಡ್ಬಿಡಿ.
ಆ?
ಜನಕ್ಕೊಂದು ವಿಶ್ ಮಾಡ್ಬಿಡಿ. ಹೊಸ ವರ್ಷ, ಹೊಸ ವರ್ಷ ಇದೆ.
ವೈಕುಂಠ ಏಕಾದಶಿಯ ಶುಭಾಶಯಗಳು. ಈ ನಾಡಿನ ಸಮಸ್ತ ಮಹಾಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮ್ಮೆಲ್ಲರ ಬಾಳಲ್ಲಿ ಹೊಸ ಹರ್ಷವನ್ನು ಕೊಡಲಿ, ವಿಶ್ವಕ್ಕೆ ಶಾಂತಿ ಸಿಗಲಿ, ಲೋಕಕ್ಕೆ ಕಲ್ಯಾಣವಾಗಲಿ, ಆ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತೇಳಿ ಮತ್ತೊಮ್ಮೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.